ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, 7ನೇ ತರಗತಿ ಕನ್ನಡ ಪಾಠ seena settaru namma ticharru ಅನ್ನೋ ಅಭ್ಯಾಸ ಪ್ರಶ್ನೆಗಳನ್ನು ಇಲ್ಲಿ ಉತ್ತರಿಸೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಾಂಡವಿ ಯಾರನ್ನು ಪರಿಚಯಿಸಿದರು ಅಂತ. ಇದಕ್ಕುತ್ತರ ಮಾಂಡವಿ ಸೀನಾ ಸೆಟ್ಟರನ್ನು ಪರಿಚಯಿಸಿದರು ಅಂತ. ಎರಡನೇದು, seena settaru ಜಮೀನಿನಲ್ಲಿ ಏನನ್ನು ಬೆಳೆಯುತ್ತಿದ್ದರು ಅಂತ. ಇದಕ್ಕುತ್ತರ seena settaru ತಮ್ಮ ಜಮೀನಿನಲ್ಲಿ ಸಾಸಿವೆಯನ್ನು ಬೆಳೆಯುತ್ತಿದ್ದರು ಅಂತ. ಮೂರನೇದು, ಮಕ್ಕಳು ಏನು ಹಾಕಿಕೊಂಡು ಗದ್ದೆಗೆ ಇಳಿದರು ಅಂತ. ಉತ್ತರ, ಮಕ್ಕಳು ಕಂಬಳಿ ಗೊಪ್ಪೆ ಹಾಕಿಕೊಂಡು ಗದ್ದೆಗೆ ಇಳಿದರು ಅಂತ. ಹಾಲಪ್ಪನ ಕಾಲನ್ನು ಏನು ಕಚ್ಚಿತು ಅಂತ. ಇದಕ್ಕುತ್ತರ ಹಾಲಪ್ಪನ ಕಾಲನ್ನು ಒಂದು ನೀರಾವು ಕಚ್ಚಿತು ಅಂತ. ಐದನೇದು, ಮನೆಯ ಅಟ್ಟ ಮಕ್ಕಳಿಗೆ ಯಾವ ಟವರ್ ಆಗಿ ಪರಿವರ್ತಿತಗೊಂಡಿತು ಅಂತ. ಇದಕ್ಕುತ್ತರ ಮನೆಯ ಅಟ್ಟ ಮಕ್ಕಳಿಗೆ ಗದ್ದೆ ವೀಕ್ಷಣೆಯ ಟವರ್ ಆಗಿ ಪರಿವರ್ತಿತಗೊಂಡಿತು ಅಂತ. ಇನ್ನು ಆ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಸೀನಾ ಸೆಟ್ಟರ ವೇಷ ಹೇಗಿತ್ತು ಅಂತ. seena settaru ಹಳೆಯದಾದ ಪಂಚೆಯೊಂದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಎತ್ತಿ ಕಟ್ಟಿದ್ದರು. ಚೌಕುಳಿಯ ಅಂಗಿ ಹೆಗಲ ಮೇಲೆ ಟವಲನ್ನು ಹೊದ್ದಿದ್ದರು. ಇನ್ನೊಂದು ಹಳೆಯ ಟವಲಿನಿಂದ ತಲೆಗೆ ಲಪ್ಪಟೆ ಸುತ್ತಿಕೊಂಡಿದ್ದರು. ಅವರ ವೇಷ ಟೀಚರ್ರಂತೆ ಇರದೆ ರೈತನಂತೆ ಇತ್ತು ಅಂತ. ಎರಡನೇದು, ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು ಅಂತ. ಮೊದಮೊದಲು ಮಕ್ಕಳಿಗೆ ಹಿಡಿ ತುಂಬ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸಾಧ್ಯವಾಗಲಿಲ್ಲ. ಅನೇಕ ಸಸಿಗಳನ್ನು ಹಾಳು ಮಾಡಿದರು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿದಾಗ ಕೀಳುವುದು ಸಲೀಸಾಯಿತು. ಹಾಗೆಯೇ ಅವರ ಕೆಲಸದ ವೇಗವು ಹೆಚ್ಚಾಯಿತು ಅಂತ. ಇನ್ನು ಮೂರನೇದು, ಹಾಲಪ್ಪನಿಗೆ ಹಾವು ಕಚ್ಚಿದಾಗ seena settaru ಏನು ಹೇಳಿದರು ಅಂತ. ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಗಾಬರಿಯಾಯಿತು. ಆಗ seena settaru ಹೆದರಬೇಡ, ಏನೂ ಆಗುವುದಿಲ್ಲ, ಅದು ಹಾವಲ್ಲ ನೀರಾವು, ವಿಷ ಇರುವುದಿಲ್ಲ, ಒಂದು ಮೀನು ಕಚ್ಚಿದ ಹಾಗೆ ಆಗುತ್ತದೆ ಎಂದು ಸಮಾಧಾನ ಹೇಳಿದರು.
ಇನ್ನು ಈ ಅನ್ನೋದು ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದ್ರು, ಹಂಗಾರೆ ನಮ್ಮ seena settaru ನಮ್ಮ ಟೀಚರು ಅಂತ. ಈ ಮಾತುಗಳನ್ನು ತುಂಗ ತನ್ನ ಉಪಾಧ್ಯಾಯಿನಿ ಹಾಗೂ ವಿದ್ಯಾರ್ಥಿಗಳ ಮುಂದೆ ಈ ರೀತಿ ಹೇಳಿದ್ಲು ಅಂತ. ಮುಂಚೆ ಸಸಿಗಳನ್ನು ಕೀಳೋಣ ಅಂತ ಈ ಮಾತನ್ನು seena settaru ಮಕ್ಕಳನ್ನು ಉದ್ದೇಶಿಸಿ ಹೇಳಿದ್ರು ಅಂತ. ಇವತ್ತು ಪೂರ ಕಿತ್ತೇ ಹೋಗೋಣ ಅನ್ನೋದು ಮೂರನೇದು. ಈ ಮಾತನ್ನು ಮಕ್ಕಳೆಲ್ಲರೂ ಒಕ್ಕೊರಲಿನಿಂದ ಸೀನಾ ಸೆಟ್ಟರಿಗೆ ಹೇಳ್ತಾರೆ. ಕೈ ಎಲ್ಲಿಗೆ ಹೋತು ಅಂತ ಈ ಮಾತನ್ನು ಯಶೋಧ ಮಕ್ಕಳ ಎಲ್ಲರಿಗೂ ಆಟ ಆಡಿಸುವಾಗ ಕೇಳಿದ ಮಾತಿದು. ಇನ್ನು ಚಟುವಟಿಕೆ, ನೀವು ಶಾಲೆಯಿಂದ ಹೊರಗೆ ಕಲಿಯಬಹುದಾದ ವಿಷಯಗಳನ್ನು ಪಟ್ಟಿ ಮಾಡಿ ಅಂತ. ಶಾಲೆಯಿಂದ ಹೊರಗೆ ಕಲಿಯಬಹುದಾದ ವಿಷಯಗಳೆಂದರೆ ಗ್ರಾಮಗಳಲ್ಲಿ ಮಕ್ಕಳು ಹೊಲ, ಗದ್ದೆ, ತೋಟಗಳ ಬಗ್ಗೆ, ಕೃಷಿ ಪದ್ಧತಿಗಳ ಬಗ್ಗೆ, ಬೆಳೆಗಳ ಬಗ್ಗೆ ತಿಳಿಯಬಹುದು. ಇನ್ನು ನಗರಗಳಲ್ಲಾದರೆ ವಿವಿಧ ರೀತಿಯ ಅಂಗಡಿಗಳು, ದವಸ ಧಾನ್ಯ ಅಂಗಡಿ, ತರಕಾರಿ ಅಂಗಡಿ, ಆಸ್ಪತ್ರೆ, ಬಟ್ಟೆ ಅಂಗಡಿ, ಸೈಕಲ್ ಶಾಪ್, ಗ್ಯಾರೇಜ್, ದೇವಾಲಯ, ಹಾಲಿನ ಬೂತು, ಪುಸ್ತಕದ ಅಂಗಡಿ, ಸ್ಟೇಷನ್ನು, ಬಸ್ ಸ್ಟಾಪು, ಹೋಟೆಲ್ಲು, ಶಾಲೆ, ಆಟದ ಮೈದಾನ, ಉದ್ಯಾನವನ, ವಿದ್ಯಾರ್ಥಿಗಳು, ವ್ಯಾಪಾರಿಗಳ ವೇಷಭೂಷಣ, ನಡೆ ನುಡಿ ಮುಂತಾದವುಗಳ ವಿಭಿನ್ನ ವಿಭಿನ್ನ ವಾತಾವರಣವನ್ನು ನೋಡಿ ಕಲಿಬಹುದು ಅಂತ. ಇನ್ನು ಕೆಳಗೆ ನೀಡಿರುವ ಪದಗಳಲ್ಲಿ ಬೇಸಾಯಕ್ಕೆ ಸಂಬಂಧಿಸಿದ ಪದಗಳನ್ನು ಮತ್ತು ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಬರೆಯಿರಿ ಅಂತ ಪ್ರತ್ಯೇಕ ಪಟ್ಟಿ ಮಾಡಿ ಬರೀಬೇಕು. ಗದ್ದೆ, ಬೆಂಚು, ಸಸಿ, ಕಪ್ಪು ಹಲಿಗೆ, ನಾಟಿ, ಪೈರು, ಪುಸ್ತಕ, ಪೆನ್ನು, ಜಮೀನು, ಮೇಷ್ಟ್ರು, ರೈತ, ಕೆಸರು, ಗಂಟೆ, ತೆನೆ, ಗೊಬ್ಬರ, ಸೀಮೆ ಸುಣ್ಣ, ಮನೆ ಕೆಲಸ ಅಂತ. ಇದಕ್ಕೆ ಉತ್ತರ ಬೇಸಾಯಕ್ಕೆ ಸಂಬಂಧಪಟ್ಟಂಥ ಪದಗಳು ಇದರಲ್ಲಿ ಗದ್ದೆ, ಸಸಿ, ನಾಟಿ, ಪೈರು, ಜಮೀನು, ರೈತ, ಕೆಸರು, ತೆನೆ, ಗೊಬ್ಬರ. ಆದರೆ ಶಾಲೆಗೆ ಸಂಬಂಧಪಟ್ಟಂಥ ಪದಗಳು ಬೆಂಚು, ಕಪ್ಪು ಹಲಿಗೆ, ಪುಸ್ತಕ, ಪೆನ್ನು, ಮೇಷ್ಟ್ರು, ಗಂಟೆ, ಸೀಮೆ ಸುಣ್ಣ, ಮನೆ ಕೆಲಸ ಇವಾಗಿದ್ದವು. ಇನ್ನು ಪೂರಕ ಮಾಹಿತಿ, ಕೆಳಗೆ ನೀಡಿರುವ ಬಂಡಿ ಆಟದಲ್ಲಿ ಬಿಟ್ಟ ಪದಗಳನ್ನು ತುಂಬಿ ಅಂತ. ಅಚ್ಚಚ್ಚು ಅಂತ, ಬೆಲ್ಲದಚ್ಚು ಅಂತ, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಂಪು ನೋಡು, ಯಾವ ಗುಂಪು ಇಲ್ಲಿ ಡ್ಯಾಶ್ ಇದೆ ಅದು ಕಾಗೆ ಗುಂಪು ಅಂತ. ಯಾವ ಕಾಗೆ ಕಪ್ಪು ಕಾಗೆ, ಯಾವ ಕಪ್ಪು ಇದ್ದಿಲ ಕಪ್ಪು, ಯಾವ ಇದ್ದಿಲು ಮರದ ಇದ್ದಿಲು, ಯಾವ ಮರ ಮಾವಿನ ಮರ, ಯಾವ ಮಾವು ಸಿಹಿ ಮಾವು, ಯಾವ ಸಿಹಿ ಸಕ್ಕರೆ ಸಿಹಿ, ಯಾವ ಸಕ್ಕರೆ ಮಂಡ್ಯ ಸಕ್ಕರೆ, ಯಾವ ಮಂಡ್ಯ ಕರ್ನಾಟಕದ ಮಂಡ್ಯ, ಯಾವ ಕರ್ನಾಟಕ ನಮ್ಮ ವಿಶಾಲ ಕರ್ನಾಟಕ. ಇನ್ನು ಅಭ್ಯಾಸ ಪ್ರಶ್ನೆ, ಉದಾಹರಣೆಯಲ್ಲಿ ನೀಡಿರುವಂತೆ ಕೆಳಗಿನ ವಾಕ್ಯಗಳಲ್ಲಿ ಸರ್ವನಾಮಗಳನ್ನು ಗುರುತಿಸಿ ಅವು ಯಾವ ರೀತಿಯ ಸರ್ವನಾಮಗಳು ಎಂದು ತಿಳಿಸಿ ಅಂತ. ಒಂದನೇದವರೇ ಕೊಟ್ಟಿದ್ದಾರೆ. ಕಷ್ಟ ಬಂದಾಗ ನಾವು ಯಾರು ಯಾರಿಗೂ ಸಹಾಯ ಮಾಡದಿದ್ದರೆ ನಮಗೆ ಯಾರೂ ಸಹಾಯ ಮಾಡಲಾರರು ಅಂತ. ಇಲ್ಲಿ ಸರ್ವನಾಮದ ಪದಗಳು ನಾವು ಮತ್ತು ನಮಗೆ ಅನ್ನೋವಾಗಿದ್ದಾವೆ. ಇಲ್ಲಿ ಸರ್ವನಾಮದ ಉತ್ತಮ ಪುರುಷ ಅನ್ನೋದಾಗಿದೆ. ನಾವು ನಮಗೆ ಅನ್ನೋದು ಉತ್ತಮ ಪುರುಷ ಸರ್ವನಾಮ.
ಇನ್ನು ನೀನು ಸುಳ್ಳುಗಾರನೆಂದು ಗೊತ್ತಾದ ಮೇಲೆ ನೀನು ನಿಜ ಹೇಳಿದರೂ ನಿನ್ನನ್ನು ಯಾರೂ ನಂಬುವುದಿಲ್ಲ ಅಂತ. ಇಲ್ಲಿ ನೀನು, ಇಲ್ಲಿ ಸರ್ವನಾಮ ಅಂದರೆ ನಾಮಪದದ ಬದಲಾಗಿ, ಅಂದರೆ ಹೆಸರಿನ ಬದಲಾಗಿ ಬಳಸ್ತಕ್ಕಂಥದ್ದು ಅಂತ. ಇಲ್ಲಿ ನೀನು, ನಿನ್ನನ್ನು ಅನ್ನೋದು ಬಂದಿದೆ. ಇದು ನೀನು, ನೀವು ಅನ್ನೋದೇನಿದೆ ಅದನ್ನು ಮಧ್ಯಮ ಪುರುಷ ಅಂತ ಕರೀತಾರೆ. ನಾನು, ನಾವು, ನಾವು, ನಮಗೆ ಅನ್ನೋದು ಉತ್ತಮ ಪುರುಷ ಅಂತ. ಇನ್ನು ಅವನಿಗೆ ಅವನ ಅಕ್ಕ ಒಂದು ಪುಸ್ತಕ ಕೊಟ್ಟಳು ಅಂತ. ಅವನಿಗೆ ಅವನ ಅನ್ನೋದು ಏನು, ಇದು ಪ್ರಥಮ ಪುರುಷ ಸರ್ವನಾಮ ಅಂತ. ಇನ್ನು ಅವನು ತನ್ನ ಪುಸ್ತಕವನ್ನು ಬಹಳ ಮೆಚ್ಚಿಕೊಂಡನು ಅನ್ನೋದು, ಇಲ್ಲಿ ಅವನು ಅನ್ನೋದು ಪ್ರಥಮ ಪುರುಷ ಆಗುತ್ತೆ, ತನ್ನ ಅನ್ನೋದು ಆತ್ಮಾರ್ಥಕ ಸರ್ವನಾಮ ಆಗುತ್ತೆ. ಇನ್ನು ನಮ್ಮ ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಬೇಕು. ಇಲ್ಲಿ ನಮ್ಮ ನಮ್ಮ ನಾವೇ ಅನ್ನೋದು ಬರುತ್ತೆ. ಇದು ನಮ್ಮ ಅಂದರೆ ಫಸ್ಟು ಪ್ರಥಮ ಪುರುಷ ಆಗುತ್ತೆ ಇದು. ಇನ್ನು ನಾವು ಊರಿಗೆ ಹೋಗಿ ನಿಮ್ಮ ಸಾಮಾನುಗಳನ್ನು ಅವುಗಳನ್ನಿಟ್ಟು ಇಟ್ಟಿರುವ ಪೆಟ್ಟಿಗೆಗಳನ್ನು ತರುತ್ತೇವೆ ಅಂತ. ನಾವು ಅನ್ನೋದು ಏನಿದೆ ಇದು ಉತ್ತಮ ಪುರುಷ ಸರ್ವನಾಮ. ನೀವು, ನಿಮ್ಮ ಅನ್ನೋದೇನಿದೆ ಅದು ಮಧ್ಯಮ ಪುರುಷ ಸರ್ವನಾಮ ಆಗಿದೆ.